GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಬಿಜೆಪಿ ಭರ್ಜರಿ ಮತಬೇಟೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಸಮೀಪದ ನೇಸರಿ ಗಾರ್ಡನ್ ಹೊರವಲಯದಲ್ಲಿ ಭಾರತೀಯ ಜನತಾ ಪಕ್ಷದ ಹುಕ್ಕೇರಿ ಮಂಡಲ ಬಿಜೆಪಿ ಸಮಾವೇಶ. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಅನೇಕ ಮುಖಂಡರು ಹಾಗೂ ಸ್ಥಳೀಯ ನಿಖಿಲ್ ಕತ್ತಿ ಪಕ್ಷದ ಬಗ್ಗೆ ಹಾಡಿ ಹೊಗಳಿದರು. ದೇಶ ಉಳಿಯಬೇಕಾದರೆ ಮೋದಿಗೆ ವೋಟ್ ಹಾಕಲೇಬೇಕು ಎಂದು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ನಮ್ಮ ಕಾಕ ಅವರಿಗೆ ಎಂಪಿ ಟಿಕೆಟ್ ನೀಡಿದ್ದಕ್ಕೆ ನಮಗೇನು ಬೇಸರವಿಲ್ಲ, ಆದರೆ ನಾವು ದೇಶ ನೋಡಿ ನಾವು ಬಿಜೆಪಿಗೆ ಬೆಂಬಲ ನೀಡುತ್ತೇವೆ ಎಂದು ಮಾತನಾಡಿದರು. ಬಿಜೆಪಿ ಅಧಿಕೃತ ಅಭ್ಯರ್ಥಿಯಾದ ಅಣ್ಣಾ ಸಾಹೇಬ್ ಜೊಲ್ಲೆ ಕೂಡ ಮಾತನಾಡಿ, ಬಿಜೆಪಿ ಪಕ್ಷದ ಹಿಂದುತ್ವವಾದಿ ಹಿಂದೂ ರಕ್ಷಣೆಗಾಗಿ ಬಲಾಢ್ಯವಾಗಿ ಈ ದೇಶದಲ್ಲಿ ಮುನ್ನಡೆ ಆಗಲಿದೆ ಎಂದು ಬಿಜೆಪಿ ಪಕ್ಷಕ್ಕೆ ಬೆಂಬಲ ನೀಡಿ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸನಗೌಡ ಯತ್ನಾಳ್ ಪಾಟೀಲ್ ಅವರು ಭಾಷಣ ಕೇಳಲು ಮತದಾರರು ಕುತೂಹಲಕಾರಿಯಾಗಿ ಕುಳಿತಿದ್ದರು. ಅದೇ ರೀತಿ ಹಿಂದೂ ಪಕ್ಷದ ಬಗ್ಗೆ ಹಾಗೂ ಬಿಜೆಪಿಯನ್ನ
ಕೊಡೋದಿತ್ತನ್ರಿ ರೇಷನ್ ನಾವು ಹೋಗಿ ಸಣ್ಣವಿದ್ದಾಗ ತೊಗೊಂಡ್ ಬಂದೀನಿ. ಒಂದ್ ಪ್ಲೇಟ್ ರೊಕ್ಕ ತುಂಬ ನೇವಿ ಸಕ್ಕರೆ ಅಂತ ಬರ್ತಿತ್ತು.
TV Kannada News, Sankeshwar.
ಇದೇ ಸಿದ್ದರಾಮಯ್ಯನವರು, ಇದೇ DK Shivakumar ಏನ್ ಹೇಳಿದ್ರು, ಲಸಿಕೆ ಇದು ಮೋದಿ ಲಸಿಕೆ ಐತಿ, ಹಾಕೋಬ್ಯಾಡ್ರಿ, ಹಾಕೊಂಡ್ರೆ ನಿಮ್ಮ ಗಂಡಸ್ತನ ಹೋಗ್ತದ, ಲಕ್ವ ಹೊಡಿತದ. ಮತ್ತು ಕಿಸಿಲಾಕ ನೀವು ಇಬ್ರು ರಾತ್ರಿ ಹೋಗಿ ಯಾಕೆ ಹಾಕೊಂಡು ಬಂದ್ರಪ್ಪ? ನೀವು ಜೀವನ ತುಳಿಬೇಕು, ರಾಜ್ಯದ ಜನ ಸಾಯ್ಬೇಕು. ಮೋದಿಯವರು ನೋಡಿ ಎಷ್ಟು ಜನರನ್ನು ಸತ್ತು ಹೊಡೆದ್ರು. ಮೋದಿಯವರು ತಪ್ಪು ನಿರ್ಣಯದಿಂದ ಇಡೀ ದೇಶದಲ್ಲಿ ಸ್ಮಶಾನ ವಾತಾವರಣ ನಿರ್ಮಾಣ ಆಯ್ತು ಅಂತ ಅಪಪ್ರಚಾರ. ಇವರಿಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಇದೇ ಮಾಡ್ಯಾರ ದಂಧ ಇವರು. ಎಷ್ಟು ಮಂದಿ ಭಾರತ ಪಾಕಿಸ್ತಾನ ಡಿವೈಡ್ ಆದಾಗ ಕೋಟಿಗಟ್ಟಲೆ ಹಿಂದೂಗಳ ಹೆಣ ರೈಲ್ವೆ ಮ್ಯಾಗ ಒಳಗ ಹಾಕಿ ಪಾಕಿಸ್ತಾನದಿಂದ ಬಂದರು. ಅಲ್ಲಿ ಆಸ್ತಿ ಕಳ್ಕೊಂಡು ಬಂದರು ನಮ್ಮ ಹಿಂದೂಗಳು. ಅಲ್ಲಿ 27% ಇದ್ದಂಥ 47ರಲ್ಲಿ ಇವತ್ತು 2% ಹಿಂದೂಗಳು ಬಂದಾರೆ. ಬಂಗಾಲದಲ್ಲಿ ಏನಾಯಿತು? ಇದು ಹಿಂದೂ ಪರವಾಗಿ ಎಂದು ಗಾಂಧಿ ಆಗಲಿ ನೆಹರು ಆಗಲಿ, ಮತ್ತು ಗಾಂಧಿ ಏನು ಮಾಡೋರು ಉಲ್ಟಾ ನೋಡ್ರಿ, ನಮ್ಮ ಜನ ಅಲ್ಲೆಲ್ಲ ಲಾಹೋರ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಹೆಣದ ರಾಶಿ ಬಂತು. ಇದೇ ಮಹಾತ್ಮ ಗಾಂಧಿ ಪಾಕಿಸ್ತಾನಕ್ಕೆ 50 ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕಂತ ಹೇಳಿದ್ರು, ಆದ್ರೆ ಭಾರತದ ಹಿಂದೂಗಳ ಬಗ್ಗೆ ಒಮ್ಮೆನೂ ಕಣ್ಣೀರು ಹಾಕ್ಲಿಲ್ಲ. ಉಮೇಶ್ ಕತ್ತಿ ಅಗದಿ ಖಾಸ್ ದೋಸ್ತರು. ಇವತ್ತು ಪಾಪ ಅವರು ಸ್ವರ್ಗದಾಗ ಅದಾರ. ಅವ್ರ ಬದಲಿ ನಾ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ. ಏನು ನೋಡೋಣ. ನಿಮ್ಮೆಲ್ಲರೂ ಸಹಕಾರ ಇರಲಿ. ಪಂಚಮಸಾಲಿಯರು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಏನು ಅಪಪ್ರಚಾರ ಮಾಡ್ತಾರಲ್ಲ, MP ತಗೊಂಡು ಏನು ಮಾಡೋರು ಅದಿ? ಕರ್ನಾಟಕ ಮುಖ್ಯಮಂತ್ರಿ ಆದ್ರೆ ಅವತ್ತು ಎಲ್ಲ ರಿಸರ್ವೇಷನ್ ಡಿಕ್ಲೇರ್ಡ್, ಎಲ್ಲ ಸಮುದಾಯಕ್ಕೆ ನ್ಯಾಯ. ಏನ್ರಿ ಅಣ್ಣ ಸಾಬಣ್ಣ ಜೊಲ್ಲೆ ಅವರ, ನನಗೆ ಸಪೋರ್ಟ್ ಮಾಡ್ತೀರಿಲ್ಲ? ಹಾ, ಕೇಳೋದು ಅದ್ರಾಗ ಏನಪ್ಪ, ನಾವು ಕೇಳೋರು ಬರೀ ನಿಮ್ಮ ಅಪ್ಪ ಮಕ್ಳಿಗೆ ಆ ಕಡೆಯವ್ರು ಆದ್ರೆ ನಾವೇನು ಕಿಸಿಲಾಕತ್ತೀವಿ ಅಲ್ಲಿ? ನಾವು ಕೇಳೋರೇ, ನಾವು ಉತ್ತರ ಕರ್ನಾಟಕದವ್ರೆ. ಈ ಸಲ ಬಿಜೆಪಿ ಅಂದ್ರೆ ನಾವೇ ಮುಖ್ಯಮಂತ್ರಿ. ಇವರು ಮಾಧ್ಯಮದವ್ರು ಏನಾರ ವಿವಾದ ಆಗ್ಬೇಕಂದ್ರ ಅಂದ್ರ ಯಾಕಂದ್ರ ನಮ್ಮ ನ್ಯಾಯ ಸಿಗ್ಬೇಕು. ಉಮೇಶ್ ಕತ್ತಿಯವರ ಕನಸ ನನಸ. ನೀವೆಲ್ಲ ಏನ್ ಮಾಡ್ಬೇಕು? ಬಿಜೆಪಿ ವೋಟ್ ಹಾಕ್ಬೇಕು. ಇವತ್ತು ಜೊಲ್ಲೆಯವ್ರು ಆಡಿಸ್ತಾನೆ ಬಿಟ್ರೆ ನಮ್ಗೆಲ್ಲ ಮ್ಯಾಕ್ ಕೂತ ಕ್ರೆಡಿಟ್ ಬರ್ತೈತೆ. ನನಗೂ ಸ್ವಲ್ಪ ಬರ್ತೈತಿಲ್ರಿ. ಅದಕ್ಕೆ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಉತ್ತರ ಕರ್ನಾಟಕದ 14 14 ಬಿಜೆಪಿ ತೊಗೊಂಡ್ರು ಮುಂದಿನ ಕರ್ನಾಟಕ ಮುಖ್ಯಮಂತ್ರಿ ನಾವೇ ಇರ್ತೀವಿ ಅಂತ ಹೇಳಿ ಕೇಳ್ಕೊಂಡು ನಾನು ಮಾತು ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್! ನರೇಂದ್ರ ಮೋದಿ ಅವರಿಗೆ.